ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಸ್ಟೇಷನ್ ಮೆಟ್ಟಿಲೇರಿದ ಅಲೆಮಾರಿ ಮುಖಂಡರ ಗದ್ದಲ ಪ್ರಕರಣ. ಪರಿಶಿಷ್ಟ ಜಾತಿಯ ಅಲೆಮಾರಿ ಮುಖಂಡರ ಸಭೆಯಲ್ಲಿ ಗದ್ದಲ. ಅಲೆಮಾರಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷೆ ಮೇಲೆ ಹಲ್ಲೆಯ ಆರೋಪ. ಅಧ್ಯಕ್ಷೆ ಪಲ್ಲವಿ ಸೀರೆ ಎಳೆದು ಹಲ್ಲೆ ಮಾಡಿರುವಂತಹ ಆರೋಪ ಕೇಳಿಬಂದಿದೆ. ಏಳು ಮಂದಿಯ ವಿರುದ್ಧ ಪ್ರಭಾವತಿ ಎಂಬುವರಿಂದ ದೂರನ್ನ ನೀಡಲಾಗಿದೆ. ಗಾಂಧಿ ಭವನದಲ್ಲಿ ನಡೆದಿದ್ದಂಥ ಅಲೆಮಾರಿ ಮುಖಂಡರ ಸಭೆ, ಕೈ ಕೈ ಮಿಲಾಯಿಸುವ ಹಂತಕ್ಕೆ ಹೋಗಿದ್ದ ಸಭೆಯ ಗಲಾಟೆ. ಏಳು ಮಂದಿಯ ವಿರುದ್ಧ ಇದೀಗ ಪ್ರಭಾವತಿ ಎಂಬುವರು ದೂರು ನೀಡಿದ್ದಾರೆ. ಗಾಂಧಿ ಭವನದಲ್ಲಿ ಅಲೆಮಾರಿ ಮುಖಂಡರ ಸಭೆ ಇತ್ತು. ಈ ಸಭೆಯಲ್ಲಿ ಹಲ್ಲೆ ಮಾಡಲಾಗಿದೆಯಂತೆ. ಕೈ ಕೈ ಮಿಲಾಯಿಸುವ ಹಂತಕ್ಕೆ ಸಭೆಯ ಗಲಾಟೆ ಹೋಗಿತ್ತು ಅಂತ ಹೇಳ್ತಾ ಇದ್ದಾರೆ. ಸೊ ಇದೀಗ ಸ್ಟೇಷನ್ ಮೆಟ್ಟಿಲೇರಿದೆ ಈ ಒಂದು ಪ್ರಕರಣ. ಸಭೆಗೆ ಬಿಜೆಪಿ ವಕ್ತಾರನಿಗೆ ಅವಕಾಶ ನೀಡಿದ್ದ ಎಚ್ ಆಂಜನೇಯ. ಆಂಜನೇಯ ವಿರುದ್ಧ ಘೋಷಣೆ ಕೂಗಿದ್ದ ಅಲೆಮಾರಿ ಮುಖಂಡರು. ಗಲಾಟೆ ವೇಳೆ ಅಲೆಮಾರಿ ಜನಾಂಗದ ಪರ ಪಲ್ಲವಿ ಘೋಷಣೆ ಕೂಗಿದ್ದಾರೆ. ಈ ವೇಳೆ ನಿಗಮದ ಅಧ್ಯಕ್ಷೆ ಪಲ್ಲವಿ ಮೇಲೆ ಹಲ್ಲೆಯನ್ನ ಮಾಡಲಾಗಿದೆ ಅನ್ನುವಂಥ ಆರೋಪ. ಏಳು ಜನರ ವಿರುದ್ಧ ಹೈಗ್ರೌಂಡ್ಸ್ ಪೊಲೀಸ್ ಠಾಣೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆಯೇ ದೂರು ದಾಖಲಾಗಿದೆ. ಇದಕ್ಕಿದ್ದ ಹಾಗೆ ಗಲಾಟೆ ಶುರುವಾಗಿದೆ. ಘೋಷಣೆ ಕೂಗಿದಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ಈ ಗಲಾಟೆ ಶುರುವಾಗಿರೋದು. ಅದಾದ ನಂತರ ಕೈ ಕೈ ಮಿಲಾಯಿಸುವ ಹಂತಕ್ಕೆ ಹೋಗಿತ್ತು ಅಂತ ಹೇಳ್ತಾ ಇದ್ದಾರೆ.
ಗಳನ್ನ ನಾವು ಪ್ರತಿಪಾದಿಸಲಿಕ್ಕೆ ಮುಂದಾದಾಗ ನನ್ನ ಮೇಲೆ ಖುದ್ದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಲೆಮಾರಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷೆ ನನ್ನ ಮೇಲೆ ಮತ್ತು ನನ್ನ ತಪ್ಪಿಸ್ಲಿಕ್ಕೆ ಬಂದಿರ್ತಕ್ಕಂಥ ನಮ್ಮ ಹೆಣ್ಮಕ್ಳ ಮೇಲೆ ಇವತ್ತು ಹಲ್ಲೆ ಮಾಡಿ ಬಟ್ಟೆನೆಲ್ಲ ಹರಿದು ರಕ್ತ ಬರಂಗೆಲ್ಲ ಗಾಯ ಮಾಡಿದ್ದಾರೆ. ಇವತ್ತು ಕನಿಷ್ಠ ಅವರು ನಮಗೆ ಅಲ್ಲಿ ಅವ್ರಿಗೆ ನಮ್ಮ ಮೇಲೆ ಹಲ್ಲೆ ಮಾಡ್ತಿದ್ರೆ ಸಮಾಧಾನ ಮಾಡೋ ಪ್ರಯತ್ನ ಕೂಡ ಮಾಡಲಿಲ್ಲ. ನಿಜವಾಗ್ಲೂ ಅವ್ರು ಮಾಡಿದ್ದು ಪ್ರೇರೇಪಣೆ ಅಂತ ನಾನು ಭಾಳ ಖಂಡನೀಯವಾಗಿ ಇವತ್ತು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ನಾವು ಅಲ್ಲಿ ಏನಕ್ಕೂ ಹೋಗಿರಲಿಲ್ಲ.
ರಾಜ್ಯ ಸರ್ಕಾರ ಮಾಡಿರ್ತಕ್ಕಂಥ ಆದೇಶದ ಪ್ರಕಾರ ಪರಿಶಿಷ್ಟ ಜಾತಿ ಪಟ್ಟಿಲಿರ್ತಕ್ಕಂಥ ಐವತ್ತೊಂದು ಅಲೆಮಾರಿ ಸಮುದಾಯಗಳು ಇವತ್ತು ಒಟ್ಟಾಗಿ ಒಂದೇ ಬಳ್ಳಿ ಹೂಗಳ ಥರ ನಾವೆಲ್ಲ ಇದ್ದೀವಿ. ಇವತ್ತು ಏನು ಮೀಸಲಾತಿಯ ವಿಚಾರನ ಇಟ್ಕೊಂಡು ತಮ್ಮ ಅಸ್ತಿತ್ವ, ಅಧಿಕಾರ ಪಡ್ಕೊಳ್ಳೋ ಅಂಥ ಒಂದು ಸ್ವಾರ್ಥಕ್ಕಾಗಿ ಇವತ್ತು ಅಲೆಮಾರಿಗಳನ್ನ ಒಡೆಯೋ ಅಂಥ ಹುನ್ನಾರವನ್ನು ಆಂಜನೇಯ ಸಾಹೇಬರಿಗೆ ಕೆಲವೇ ಕೆಲವು ವ್ಯಕ್ತಿಗಳಂದರೆ ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ನಲ್ಲಿ ಕೆಲಸ ಮಾಡ್ತಾ ಇವತ್ತು ಸಾಮಾಜಿಕ ನ್ಯಾಯದ ಹೋರಾಟಕ್ಕೆ ಏನು ಮಾರ್ಕ್ ಆಗಿರ್ತಕ್ಕಂಥ ಬಹುತೇಕ ಜನರು, ಅದರಲ್ಲಿ ಮೊದಲನೇದಾಗಿ ಲೋಹಿತ್ ಅಶ್ವ ಅಂತ ಒಬ್ಬರು, ವೀರೇಶ್ ಅಂತ, ಚಂದಾಸರ್ ಬಸವರಾಜ್ ಅಂತ, ಮತ್ತು ಶಿವು, ಆಮೇಲೆ ಶಾಂತರಾಜು, ಇವರು ಮೂರು ಜನ ಹುನ್ನಾರ ಮಾಡಿ ಆಂಜನೇಯ ಅವರ ತಲೆ ಕೆಡಿಸಿ ದಿಕ್ಕೆಡಿಸಿ ಅಧಿಕಾರದ ಒಂದು ಲಾಲ್ಜನಲ್ಲಿ ಇವತ್ತು ಎಲ್ಲ ಅಲೆಮಾರಿ ಸಮುದಾಯಗಳ ಒಗ್ಗಟ್ಟನ್ನು ಒಡೆಯೋ ಅನ್ನೋ ಕೆಲಸ ಮಾಡ್ತಾಯಿದ್ರು. ಅದನ್ನು ನಾವು ಮನವಿ ಮಾಡಿಕೊಂಡು ತಿಳಿ ಹೇಳಿದ್ವಿ ಆಂಜನೇಯ ಸಾಹೇಬರಿಗೆ. ಆಯ್ತಮ್ಮ ನೀವು ಬನ್ನಿ ಅಂದರು. ಅವ್ರು ಬನ್ನಿ ಅಂದಮೇಲೆ ರಾಜ್ಯಾದ್ಯಂತ ನಮ್ಮ ಕೊರಮ ಕೊರಚ ಸಮುದಾಯದ ಎಲ್ಲ ಹೆಣ್ಮಕ್ಳು ಎಲ್ಲರೂ ಒಂದು ಒಗ್ಗಟ್ಟಿನಿಂದ ನಾವೆಲ್ಲ ಒಟ್ಟಾಗಿ ಈ ಸಮಾಜದಲ್ಲಿ ಬದುಕಬೇಕು, ಬಾಳ್ಬೇಕು ಅಂತ ಕೇಳ್ಕೊಂಡಾಗ ನಿಮಗೆ ಯಾವಳೆ ಬರಕ್ಕೆ ಹೇಳಿದ್ದು, ಇಲ್ಲಿ ಬಂದು ಏನು ಮಾಡ್ತೀಯ ನೀನು ಅಂತ ಏಕಾಏಕಿ ನನ್ನ ಮೇಲೆ ಲೋಹಿತಾಶ್ವ ಹಲ್ಲೆ ಮಾಡಕ್ಕೆ ನಿಂತ್ಕೊಂಡ. ತಕ್ಷಣ ಈ ಹೆಣ್ಮಕ್ಳೆಲ್ಲ ಬಂದರು. ಈ ಹೆಣ್ಮಕ್ಳ ಬಟ್ಟೆ ಎಲ್ಲ ನೋಡಿ ತೋರಿಸಿ ಹಚ್ಚಿದ್ದಾರೆ ನೋಡಿ.
ಮೇಡಮ್ಗೂ ಪರಿಚಯವ್ರೆ. ಮತ್ತೆ ಬಟ್ಟೆ ಎಲ್ಲ ಒಡೆದಿದೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಇದಕ್ಕಿದ್ದ ಹಾಗೇನೆ ಘೋಷಣೆ, ಜೈಕಾರ, ಗಲಾಟೆ ಎಲ್ಲವೂ ಆಗೋಗಿದೆ. ಜೊತೆಗೆ ಪೊಲೀಸ್ ಸ್ಟೇಷನ್ ಮೆಟ್ಟಿಲು ಬೇರೆ ಏರಿದ್ದಾರೆ. ಏನು ಇತ್ಯರ್ಥ ಮಾಡ್ಕೊಂಡ್ರು, ಏನು ಸಮಸ್ಯೆ ಆಯಿತು?
ಇತಿ ನಿನ್ನೆ ಮಾಜಿ ಸಚಿವ ಎಚ್ ಆಂಜನೇಯ ಅವರ ನೇತೃತ್ವದಲ್ಲಿ ಗಾಂಧಿ ಭವನದಲ್ಲಿ ಅಲೆಮಾರಿ ಸಂಘಗಳು ಮತ್ತೆ ಮುಖಂಡರ ಒಂದು ಸಭೆಯನ್ನು ನಡೆಸಲಾಗಿತ್ತು. ಆ ಪ್ರಸ್ತುತ ಈಗ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಸಮೀಕ್ಷೆ ನಡೀತಾ ಇದೆ. ಬೆಂಗಳೂರು ನಗರ ವ್ಯಾಪ್ತಿಯಲ್ಲಿ ಶೇಕಡ ಐವತ್ತು ಪರ್ಸೆಂಟ್ ಇನ್ನೂ ಕೂಡ ಒಳ ಮೀಸಲಾತಿ ಸಮೀಕ್ಷೆ ನಡೀತಾ ಇಲ್ಲ ಅನ್ನುವಂತ ಆರೋಪಗಳಿದೆ. ಸೊ ಹಾಗಾಗಿ ಪೂರ್ಣ ಪ್ರಮಾಣದಲ್ಲಿ ಸಮೀಕ್ಷೆಯನ್ನ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಈಗ ಸಮುದಾಯದ ನಾಯಕರು ತಮ್ಮ ಜನರಿಗೆ ಜಾಗೃತಿ ಮೂಡಿಸುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅದರ ಭಾಗವಾಗಿ ನಿನ್ನೆ ಆಂಜನೇಯ ಅವರು ಗಾಂಧಿ ಭವನದಲ್ಲಿ ಒಂದು ಸಭೆಯನ್ನ ಇಟ್ಕೊಂಡಿದ್ರು. ಅಲೆಮಾರಿ ಸಮುದಾಯದ ಕೊರಮ ಮತ್ತೆ ಕೊರಚ ಆ ಸಮುದಾಯಗಳಿಗೆ ಸೇರಿರುವಂತಹ ಜನರನ್ನ ಮೀಸಲಾತಿಯಡಿ ಸೇರಿಸ್ತಾ ಇಲ್ಲ ಅನ್ನುವಂತಹ ಆರೋಪಗಳನ್ನ ಆ ಸಭೆಯಲ್ಲಿ ವ್ಯಕ್ತಪಡಿಸಲಾಗಿತ್ತು. ಆ ದಲಿತ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಎಲ್ಲ ಸಮುದಾಯಗಳನ್ನು ಕೂಡ ಸೇರಿಸಲಾಗ್ತಾ ಇದೆ ಒಳಪಂಗಡಗಳನ್ನ. ಆದ್ರೆ ಕೊರಮ ಮತ್ತೆ ಕೊರಚ ಸಮುದಾಯಗಳು ಅಲೆಮಾರಿ ಸಮುದಾಯಗಳು, ಹಾಗಾಗಿ ಆ ಸಮುದಾಯಗಳನ್ನ ಸರಿಯಾಗಿ ಮೆನ್ಷನ್ ಮಾಡ್ತಾ ಇಲ್ಲ ಅನ್ನುವಂತಹ ಆರೋಪಗಳನ್ನ ಆಂಜನೇಯ ಅವರ ಮುಂದೆ ಸಮುದಾಯದ ಮುಖಂಡರು ಎತ್ತುತ್ತಾರೆ. ಸೊ ಆ ಸಂದರ್ಭದಲ್ಲಿ ಆ ಬಿಜೆಪಿ ವಕ್ತಾರರಾಗಿರುವಂತಹ ಲೋಹಿತ್ ಅವರನ್ನು ಕೂಡ ವೇದಿಕೆಯ ಮೇಲೆ ಕೂರ್ಸಿರ್ಲಾಗಿರುತ್ತೆ. ಅಂದ್ರೆ ಅವರು ಅದೇ ಸಮುದಾಯಕ್ಕೆ ಸೇರಿದಂತವ್ರು, ಹಾಗಾಗಿ ಅವ್ರಿಗೆ ವೇದಿಕೆಯಲ್ಲಿ ಆಂಜನೇಯ ಅವರು ಜಾಗವನ್ನ ಕೊಟ್ಟಿರ್ತಾರೆ. ಯಾಕಂದ್ರೆ ಎಲ್ಲ ಪಕ್ಷಾತೀತವಾಗಿ ಎಲ್ಲ ಪಕ್ಷಗಳ ನಾಯಕರು ಕೂಡ ಅದರಲ್ಲಿ ಇರ್ಬೇಕು. ಎಲ್ರು ಕೂಡ ತಮ್ಮ ತಮ್ಮ ಸಮುದಾಯಗಳಿಗೆ ಒಳ ಮೀಸಲಾತಿಗೆ ಜನಸಂಖ್ಯೆಯನ್ನ ಸೇರಿಸೋದಕ್ಕೆ ಜಾಗೃತಿಯನ್ನ ಮೂಡಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಎಲ್ರಿಗೂ ಕೂಡ ಅವಕಾಶವನ್ನ ಮಾಡಲಾಗಿತ್ತು. ಆದ್ರೆ ಅಲ್ಲಿ ಅಲೆಮಾರಿ ಆ ಕೆಲವು ಮುಖಂಡರುಗಳು ಲೋಹಿತ್ ವೇದಿಕೆಯ ಮೇಲೆ ಕೂರ್ಸಿದ್ದಕ್ಕೆ ಆಕ್ಷೇಪವನ್ನ ವ್ಯಕ್ತಪಡಿಸ್ತಾರೆ. ಬಿಜೆಪಿಯವರನ್ನ ಯಾಕೆ ಇಲ್ಲಿ ನೀವು ವೇದಿಕೆಯ ಮೇಲೆ ಹತ್ತಿದಿರಿ ಅಂತೇಳಿ ಘೋಷಣೆಗಳನ್ನ ಕೂಗೋದಕ್ಕೆ ಪ್ರಾರಂಭ ಮಾಡ್ತಾರೆ. ಆಂಜನೇಯ ಅವರ ವಿರುದ್ಧ ಕೂಡ ಅವರು ಘೋಷಣೆಗಳನ್ನ ಕೂಗ್ತಾರೆ. ಆ ಘೋಷಣೆ ಕೂಗುದಂತ ಸಂದರ್ಭದಲ್ಲಿ ಪರಸ್ಪರ ಅಲ್ಲಿ ಆ ಘರ್ಷಣೆ ಶುರುವಾಗತ್ತೆ, ಗಲಾಟೆ ಗದ್ದಲಗಳು ಕೂಡ ಆಗತ್ತೆ, ಒಂದ್ ರೀತಿ ಕೈ ಕೈ ಮಿಲಾಯಿಸುವಂತಹ ಕೂಡ ಹೋಗುತ್ತೆ. ಆ ಸಂದರ್ಭದಲ್ಲಿ ಅಲೆಮಾರಿ ನಿಗಮದ ಅಧ್ಯಕ್ಷರಾಗಿರುವಂತ ಪಲ್ಲವಿ ಅವರು ಕೂಡ ಘೋಷಣೆಗಳನ್ನ ಲೋಹಿತ್ ಅವರ ವಿರುದ್ಧವಾಗಿ ಕೂಗ್ತಾ ಇರ್ತಾರೆ. ಹಾಗಾಗಿ ಲೋಹಿತ್ ಅವರ ಮೇಲೆ ಆ ಸಂದರ್ಭದಲ್ಲಿ ಹಲ್ಲೆಯನ್ನ ಮಾಡ್ತಾರೆ ಅನ್ನುವಂತಹ ಆರೋಪ, ಜೊತೆಗೆ ಸೀರೆಯನ್ನ ಸೆಳೆದು ಅವಮಾನವನ್ನ ಮಾಡಿದ್ದಾರೆ ಅನ್ನುವಂತಹ ನಿಟ್ಟಿನಲ್ಲಿ ಹೈಗ್ರೌಂಡ್ಸ್ ಪೊಲೀಸ್ ಠಾಣೆಗೆ ದೂರನ್ನ ದಾಖಲಿಸಲಾಗಿದೆ. ಸೊ ಹಾಗಾಗಿ ಇದು ಆ ಠಾಣೆಯ ಮೆಟ್ಟಿಲೇರಿದೆ. ಒಂದು ಕಡೆ ನನ್ಗೆ ಅಪಮಾನವನ್ನ ಮಾಡಿದ್ದಾರೆ ಅಂತೇಳಿ ಪಲ್ಲವಿ ಅವರು ಕೂಡ ಈಗಾಗಲೇ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಇದು ಮತ್ತಷ್ಟು ವಿಕೋಪಕ್ಕೆ ಹೋಗುವಂತ ಸಾಧ್ಯತೆಗಳಿದೆ ನೀತಿ.
ಓಕೆ, thank you Shivu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.